ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ಮರಗೆಣಸು ಕೊಯ್ಲನ್ನ ಮತ್ತೆ ನಾವು ಮುಂದುವರಿಸ್ತಾ ಇದ್ದೀವಿ. ಇವತ್ತು ನಾವು ಮರಗೆಣಸು ಕುಯ್ತಾ ಇರುವಾಗ ನಿಮಗೆ ಒಂದೊಂದು ಹೂವು ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲೇ ಆ ಹೂವು ಬಂದಿದೆ ಅಂತೇಳಿದ್ರೆ ನಾನು ರೆಡಿ ಇದ್ದೀನಿ ಕೊಯ್ಲು ಮಾಡೋದಕ್ಕೆ ಅಂತ ಒಂದು ಸಣ್ಣ ಇಂಡಿಕೇಷನು. ಸೊ ಸ್ವಲ್ಪ ನಮ್ಮದು ಮರ ದೊಡ್ಡದಾಯಿದ್ವು, ನಾವು ಇನ್ನೂ ಸ್ವಲ್ಪ ಬೇಗನೆ ಕೀಳ್ಬೋದಿತ್ತು. ಸೊ ಆರ್ಡ್ರ್ ಈಗ ಇದ್ದಿದ್ದರಿಂದ ನಾವು ಈಗ ತೆಗಿತಾ ಇದ್ದೀವಿ. ಮರಗೆಣಸಿನಲ್ಲಿ ನಾವು ತುಂಬ ಪದಾರ್ಥಗಳನ್ನ ಮಾಡ್ಬೋದು. ಸಿಹಿಗೆಣಸು ಒಂದು ವೆರೈಟಿ ಆದರೆ ಮರಗೆಣಸು ಮರವಾಗಿ ಸ್ವಲ್ಪ ಬೆಳೆಯುತ್ತೆ. ಉದ್ದವಾಗಿ ಬೆಳೆದಾಗ ನಮಗೆ ಒಳಗಡೆ ತುಂಬ ಚೆನ್ನಾಗಿ ಗೆಡ್ಡೆ ಆಗಿರುತ್ತೆ ಅಂತ. ಸೊ ಈ ಸರಿ ಚೆನ್ನಾಗಿ ಬಂದಿದೆ ನಮಗೆ. ಮರಗೆಣಸನ್ನ ಹಾರ್ವೆಸ್ಟ್ ಮಾಡೋದು ಒಂದು ಸ್ಕಿಲ್ಲು ಆ್ಯಕ್ಚುಲಿ. ಸುಮ್ಮನೆ ನಾವು ಎಲ್ಲ ಪೀಸ್ ಪೀಸಾಗಿ ಕಿತ್ತಿ ಕಿತ್ತಿ ಪುಟಾಣಿ ಪುಟಾಣಿದು ಕೀಳ್ತಾರೆ ಕೆಲವರು. ಬಟ್ ಅದನ್ನು ನೀಟಿಗೆ ಕರೆಕ್ಟಾಗಿ ಎಲ್ಲ ಬಿಡಿಸ್ಕೊಂಡು ಮಣ್ಣನ್ನು ಅದರದ್ದು ಒಂದು ಇಡೀ ಥರ ಏನು ಸ್ಟೆಮ್ ಬಂದಿರುತ್ತೆ ಅದನ್ನು ಇಟ್ಕೊಂಡು ನೀಟಾಗಿ ತೆಗೆದ್ರೆ ಅದು ಹೇಗೆ ಬೆಳೆದಿರುತ್ತೋ ಅದು ಪೂರ ಹಾಗೆ ಬರುತ್ತೆ. ಸೊ ಇದರಲ್ಲಿ ನಮ್ಮ ಹುಡುಗ ನೀಟಾಗಿ ತೆಗ್ದಿದ್ದಾನೆ. ಮೊದಲು ಮೊದಲು ಅವನಿಗೂ ಬರ್ತಾ ಇರಲಿಲ್ಲ. ಸೊ ನಾವು ಪ್ರತಿ ವರ್ಷ ಇದನ್ನು ಬೆಳೆದಿರೋದ್ರಿಂದ ಅವ್ನು ತೆಗಿತಾ ತೆಗಿತಾ ಕಲ್ತು ಅವ್ನು ನೋಡಿ ನೀಟಾಗಿ ತೆಗ್ದಿದ್ದಾನೆ. ಜಾಸ್ತಿ ಪೀಸ್ ಒಂದು ವೇಸ್ಟ್ ಆಗಲಿಲ್ಲ. ಸೊ ಈ ಮರಗೆಣಸಲ್ಲಿ ನಾವು ದೋಸೆ ಮಾಡ್ಬೋದು. ಆಮೇಲೆ ಪಲ್ಯಗಳು, ಆಲೂಗೆಡ್ಡೆ ಪಲ್ಯಕ್ಕಿಂತ ತುಂಬ ರುಚಿಯಾದಂಥ ಒಂದು ಪಲ್ಯ ಆಗ್ತವೆ. ಆಮೇಲೆ ಸ್ವಲ್ಪ ಸ್ಟಿರ್ ಫ್ರೈ ಅಂತ ಹಾಗೆ ಸ್ನ್ಯಾಕ್ಸ್ ಥರ ಫ್ರೈ ಮಾಡಿಕೊಂಡು ತಿನ್ಬೋದು, ಚಿಪ್ಸ್ ಮಾಡ್ಕೊಂಡು ತಿನ್ಬೋದು. ಫಿಂಗರ್ ಚಿಪ್ಸ್ ಇದು ತುಂಬ special. Finger chips, normal chips ಎರಡೂ ಥರ ಮಾಡ್ಕೊಂಡು ತಿನ್ಬೋದು. ಅದಲ್ದಲೆ ಇದರಲ್ಲಿ ಸಹ ಸಿಹಿ ಖಾದ್ಯಗಳನ್ನೂ ಸಹ ಮಾಡ್ಬೋದು. ಹೋಳಿಗೆ, ಪೊಂಗಲ್ಲು ಈ ಥರದ್ನೆಲ್ಲ ನಾವು ಮಾಡ್ಬೋದು. ಅಲ್ದಲೆ ಮರಗೆಣಸಲ್ಲಿ ಬೇಯಿಸ್ಬಿಟ್ಟು ಅದರದ್ದು ಪಾಪಡ್ ಸಹ ಮಾಡ್ಬೋದು, ಅಥವಾ ಕುದಿಸಿ ಸ್ಟೀಮ್ ಮಾಡಿ ಅದರಲ್ಲೂ ಪಾಪಡ್ ಮಾಡ್ಬೋದು. ತುಂಬ ರುಚಿಯಾಗುತ್ತೆ ಇದು ಪದಾರ್ಥಗಳು ಮಾಡಿದ್ರೆ. ಸಾಬುದಾನ ಮಾಡೋದು ಸಹ ಈ ಮರಗೆಣಸಲ್ಲೇ. ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ನಾವು ಇದು ವರ್ಷಕ್ಕೊಮ್ಮೆ ಸೀಸನಲ್ಲಿ ಸಿಗೋದ್ರಿಂದ ಬೇಯಿಸಿ ಇಟ್ಕೊಂಡು ನಾವು, ಅಂದರೆ ಅದು ಸುಲಿದು ಬೇಯಿಸಿ ಎತ್ತಿಟ್ಕೊಂಡು ಒಣಗಿಸಿಟ್ಕೊಂಡಿರಬೇಕು. ನಮಗೆ ಯಾವಾಗ ಬೇಕಾದರೂ ವರ್ಷದ ಪ್ರತಿ ತಿಂಗಳುಗಳಲ್ಲೂ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ನಾವು ಅದನ್ನು ಪದಾರ್ಥ ಮಾಡ್ಕೋಬೋದು. ಸೊ ನಾವು ಆ್ಯಕ್ಚುಲಿ ಈ ರೀತಿ ಒಣಗಿಸಿ ಇಟ್ಕೊಂಡು ನಾವು ಕೊಡ್ತೀವಿ ಎಲ್ಲರಿಗೂ. ಬಟ್ ಈ ಸರಿ ಮಳೆ ಈ ಥರ ಆಗ್ತಾಯಿರೋದ್ರಿಂದ ಒಣಗ್ಸೋದಕ್ಕೆ ನಮಗೂ ಕಷ್ಟ ಆಗ್ತಾಯಿದೆ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡೇ ಇರಲಿಲ್ಲ. ಸೊ ಇಲ್ಲಿ ಹೆಗ್ಗಣ ಪ್ರಾಣಿಗಳು ತಿನ್ಕೊಳ್ತವೆ ಅಂತ ಬಿಟ್ಟು ಬಿಟ್ಟಿರ್ತೀವಿ. ನೋಡೋಣ, ಬಿಸಿಲು ನಮಗೆ ಬಂತು ಅಂದರೆ ನಾವು ಹಾರ್ವೆಸ್ಟ್ ಮಾಡಿ ಒಣಗಿಸಿ ಪಾಪಡ್ ಮಾಡೋದು, ಇಲ್ಲಾಂದರೆ ಹಾಗೆ ಒಣಗಿಸಿಡೋದು, ಬೇಯಿಸಿ ಮಾಡ್ಬೋದು.
ಅದಲ್ಲದೆ ಸ್ಟೀಮ್ ಮಾಡಿ ಸಹ ನಾವು ಎತ್ತಿಟ್ಕೋಬೋದು. ಸ್ಟೀಮ್ ಮಾಡಿ ಒಣಗಿಸಿ ಎತ್ತಿಟ್ಕೊಂಡಿದ್ದನ್ನು ಸಹ ನಾವು ವರ್ಷ ಪೂರ ಬಳಸೋದಕ್ಕೆ ಚೆನ್ನಾಗಿರುತ್ತೆ. ಯಾವಾಗ ಬೇಕಾದರೂ ನೆನೆಸಿಟ್ಟು ನಾವು ಈಗ ಹೇಗೆ ಪಲ್ಯಗಳು ದೋಸೆಗಳು ಮಾಡ್ತೀವೋ ಆವಾಗಲೂ ಸಹ ಆ ಥರ ಮಾಡ್ಕೋಬೋದು. ಸೊ ಈ ರೀತಿ ಮರಗೆಣಸಲ್ಲಿ ತುಂಬ ಪದಾರ್ಥಗಳನ್ನ ಮಾಡ್ಬೋದು. ಇದರಲ್ಲಿ ಪಕೋಡ ಸಹ ಮಾಡ್ಬೋದು, ಬೋಂಡ ಮಾಡ್ಬೋದು, ಆಮೇಲೆ ನಿಪ್ಪಟ್ಟು ಥರ ಸ್ವಲ್ಪ ಏನು ವಡೆ ಅಂತಾರಲ್ಲ ಆ ಥರನೂ ಮಾಡಿಕೊಂಡು ಸ್ನ್ಯಾಕ್ಸ್ ಥರ ನಾವು ತಿನ್ಬೋದು. ಸೊ ಆಮೇಲೆ ಇದು ಸ್ಟಾರ್ಚ್ ಇಲ್ ಇಲ್ಲದೆ ಇರೋ ಥರ ಮಾಡಿಕೊಂಡು ಮೈದಾಗೆ ಆಲ್ಟರ್ನೇಟಿವ್ ಆಗಿ, ಅಂದರೆ ನಾವು ಮರಗೆಣಸನ್ನು ನಾವು ಪುಡಿ ಮಾಡಿ ಇಟ್ಕೊಂಡು ಇದು ಈ ಪುಡಿನೂ ಸಹ ನಾವು ಮೈದಾಗೆ ಆಲ್ಟರ್ನೇಟಿವ್ ಆಗಿ ಬಳಸ್ಬೋದು ಅಥವಾ ತಿಕ್ಕನಿಂಗ್ ಏಜೆಂಟ್ ಆಗಿ ಬಳಸ್ಬೋದು. ಯಾವುದಾದ್ರೂ ಪದಾರ್ಥಗಳು ಗಟ್ಟಿ ಆಗೋದಕ್ಕೆ ಅಥವಾ ಸಾಂಬಾರು ಅಥವಾ ಪಲ್ಯಗಳು ಅಥವಾ ತುಂಬ ಬೇಕ್ರಿ ಐಟಮ್ಸ್ಗಳಲ್ಲಿ ಮರಗೆಣಸನ್ನ ಬಳಸ್ತಾರೆ. ಮೈದಾಗೆ ನಾವು ಆಲ್ಟರ್ನೇಟಿವ್ ಆಗಿ ಇದನ್ನು ಬಳಸ್ಬೋದು. ಸೊ ಇಷ್ಟೊಂದು ಉಪಯೋಗ ಇರುವಂಥ ಮರಗೆಣಸು ಗ್ಲೂಟನ್ ಫ್ರೀ ಸಹ ಆಗಿರುತ್ತೆ, ಆರೋಗ್ಯನೂ ಬರುತ್ತೆ. ಬಟ್ ಹಸಿದನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಹೊಟ್ಟೆಗೆ ತೊಂದರೆ ಆಗುತ್ತೆ. ಆದಷ್ಟು ಚೆನ್ನಾಗಿ ಬೇಯಿಸಿದ್ದನ್ನು ಮಾತ್ರ ತಿನ್ನಬೇಕು. ಸೊ ಈ ರೀತಿ ಬಳಸೋವಂಥ ಮರಗೆಣಸನ್ನ ನೀವು ನಿಮ್ಮ ತೋಟದಲ್ಲಿ ಅಥವಾ ಕುಂಡಗಳಲ್ಲಿ ಅಥವಾ ಪಾಟ್ಗಳಲ್ಲಿ ಒಂದು ಎರಡು ಕಡ್ಡಿ ಹಾಕಿದ್ರೇ ಬೆಳೆದು ಬಿಡ್ಬೋದು. ನೀವು ಬೆಳೀರಿ, ವರ್ಷಕ್ಕೊಮ್ಮೆ ಈ ಚಳಿಗಾಲದಲ್ಲಿ ಗೆಣಸನ್ನು ಬೇಯಿಸ್ಕೊಂಡು ತಿಂತಾ ಮಜಾ ಮಾಡ್ತಾ ಆರೋಗ್ಯನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನಮಸ್ಕಾರ.